ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ವಕ್ಫ್ ತಿದ್ದುಪಡಿ ಮಸೂದೆಗೆ JPC ಕೊಟ್ಟಿದೆ ಗ್ರೀನ್ ಸಿಗ್ನಲ್. ಈ ವಕ್ಫ್ ತಿದ್ದುಪಡಿ ಕಾನೂನಿನಲ್ಲಿರುವ ನಿಯಮಗಳ ಪೈಕಿ 14 ಅಂಶಗಳ ಬದಲಾವಣೆಗೆ ಇದೇ JPC ಅಸ್ತು ಎಂದಿದೆ. ಸರ್ಕಾರದ ತಿದ್ದುಪಡಿ ಮಸೂದೆಯನ್ನು ವಿರೋಧಿಸಲು ತನ್ನ ಪ್ರಸ್ತಾವಗಳನ್ನು ಮುಂದಿಟ್ಟು ರೊಳ್ಳಿ ತೆಗೆದಿದ್ದ ವಿಪಕ್ಷಗಳ ಅಷ್ಟೂ ಕೋರಿಕೆಗಳನ್ನು JPC ತಿರಸ್ಕರಿಸಿದೆ. ಹಿರಿಯ ಸಂಸದ ಜಗದಂಬಿಕಾ ಪಾಲ್ ಸಾರಥ್ಯದ ಸಮಿತಿ ತನ್ನ ಪೂರ್ಣ ವರದಿಯನ್ನು ಸದ್ಯದಲ್ಲೇ ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ಸಲ್ಲಿಸುವುದು ಖಚಿತವಾಗಿದೆ. ಈ ವಕ್ಫ್ ತಿದ್ದುಪಡಿಗೆ ಯಾಕಿಷ್ಟು ಆತುರ? ತಿದ್ದುಪಡಿಯ ಬಗ್ಗೆ ಇನ್ನಷ್ಟು ಚರ್ಚೆ ನಡೆಸಿ ಮತ್ತಷ್ಟು ಸಲಹೆ ಪಡೆದು ನಂತರ ಸಮಾಧಾನವಾಗಿ ತಿದ್ದುಪಡಿಯ ಅಂತಿಮ ಚರಣಕ್ಕೆ ಹೋದರಾಯಿತು ಅಂತ ಅಪಿಸ್ಮೆಂಟ್ ಪಾಲಿಟಿಕ್ಸ್ ಮಾಡುವ ವಿಪಕ್ಷಗಳ ವಾದವನ್ನ ಒಪ್ಪಲಿಕ್ಕೆ ಟ್ರೆಜರ್ ಬೆಂಚ್ ಮಾನಿಟರ್ ಟೀಮ್ ಒಪ್ತಾ ಇಲ್ಲ. ಕೇಂದ್ರದಲ್ಲಿ ಬಿಜೆಪಿ ತನ್ನ ಮಿತ್ರ ಪಕ್ಷಗಳ ಷರತ್ತು ರಹಿತ ಬೆಂಬಲದೊಂದಿಗೆ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಿಜಾರ್ಥದ NDA ಸರ್ಕಾರ ರಚಿಸಿದಾಗಲೇ, ಮೂರನೇ ಚರಣದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದಾಗಲೇ ದೇಶ ರಕ್ಷಕನಾಗಿ ಮತ್ತು ಜನಹಿತಕ್ಕಾಗಿ ಯಾವೆಲ್ಲ ಪ್ರಮುಖ ಅಂಶಗಳು ಆಗಬೇಕು ಎಂಬುದನ್ನು ತೀರ್ಮಾನಿಸಿ ಮೊದಲೇ ಬ್ಲೂ ಸ್ಕೆಚ್ ಹಾಕಿಕೊಂಡಿತ್ತು. ಅದರಂತೆ ನಮ್ಮ ಸರ್ಕಾರ ಹೆಜ್ಜೆ ಕೂಡ ಇಡುತ್ತಿದೆ ಎಂದೇ ಹೇಳಬಹುದು. ದೇಶವನ್ನ ದಶಕಗಳಿಂದ ಬಾಧಿಸುತ್ತಿದ್ದ ವಕ್ಫ್ ಭೂಮಾಫಿಯಾ ದಂಧೆಗೆ ಬೇಲಿ ಹಾಕುವ ಪ್ರಮುಖ ಅಂಶ ಸರ್ಕಾರದ ಬ್ಲೂ ಸ್ಕೆಚ್ನ ಮೊದಲ ಚುಕ್ಕೆ ಗುರುತಿನ ಪಾಯಿಂಟ್ ಆಗಿತ್ತು. ಅದನ್ನೇ ಕಳೆದ ಅಧಿವೇಶನದಲ್ಲಿ ಕಾನೂನು ಮಂತ್ರಿ ಕಿರಣ್ ರಿಜಿಜು ತಿದ್ದುಪಡಿ ಮಸೂದೆ ಟೇಬಲ್ ಮಾಡಿದ್ರು. ಸದನದ ಅಪೇಕ್ಷೆ ಮೇರೆಗೆ ತಿದ್ದುಪಡಿ ಮಸೂದೆ ಸಾಧಕ ಬಾಧಕಗಳ ಪರಾಮರ್ಶೆಗೆ JPC ಕೂಡ ರಚನೆಯಾಗಿತ್ತು. 3 ತಿಂಗಳುಗಳ ಸುದೀರ್ಘ ಪರಾಮರ್ಶೆಯ ನಂತರ ಇದೀಗ ಅದೇ JPC ತನ್ನ ಅಂತಿಮ ವರದಿ ಸಿದ್ಧಪಡಿಸಿದೆ. ಸ್ಪೀಕರ್ ಮೂಲಕ ವಾರಾಂತ್ಯದಲ್ಲಿ ಸರ್ಕಾರಕ್ಕೆ ಆ ವರದಿ ಸಲ್ಲಿಸಲು JPC ಸಜ್ಜಾಗಿದೆ. ದೇಶದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದ್ದ ಈ ವಕ್ಫ್ ತಿದ್ದುಪಡಿ ಕಾನೂನು ಇಡೀ ದೇಶದ ಚಿಂತನೆಗೆ ಗ್ರಾಸ ತಂದಿಟ್ಟಿತ್ತು. ಈ ಸಬ್ಜೆಕ್ಟ್ ಈಗ ಮತ್ತೊಂದು ಹಂತ ಪಾರು ಮಾಡಿ ಮುನ್ನಡೆ ಕಾಯ್ದುಕೊಂಡಂತಾಗಿದೆ. ಜಗದಾಂಬಿಕಾ ಪಾಲ್ ಅಧ್ಯಕ್ಷತೆಯ JPC ಕೇಂದ್ರ ಮಂಡಿಸಿರುವ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅನುಷ್ಠಾನಕ್ಕೆ ಒಪ್ಪಿಗೆ ನೀಡಿದೆ. ತಿದ್ದುಪಡಿಯ ಬಗ್ಗೆ ಪ್ರತಿಪಕ್ಷ ಮಂಡಿಸಿದ್ದ ಎಲ್ಲಾ ಕೋರಿಕೆಗಳನ್ನ JPC ತಿರಸ್ಕರಿಸಿದೆ. NDA ಸದಸ್ಯರು ಮಂಡಿಸಿದ 14 ತಿದ್ದುಪಡಿಗಳನ್ನ ಇದೇ JPC ಅಂಗೀಕರಿಸಿದೆ. ಅಷ್ಟೇ ಅಲ್ಲ, ವಕ್ಫ್ ಬೋರ್ಡ್ನಲ್ಲಿ ಮುಸಲ್ಮಾನರಲ್ಲದೆ ಬೇರೆ ಸಮಾಜದ ಸದಸ್ಯರು ಹೆಚ್ಚು ಸಂಖ್ಯೆಯಲ್ಲಿ ಇರುವುದಕ್ಕೂ ಈ JPC ಅನುಮತಿ ನೀಡಿರುವ ಅಂಶ ಕುತೂಹಲ ಕೆರಳಿಸಿದೆ. ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಆಗಬೇಕಾದ್ರೆ ಕಂಡ ಕಂಡ ಭೂಮಿ ಲಪಟಾಯಿಸುವ ವಕ್ಫ್ ಕಾನೂನಿಗೆ ತಿದ್ದುಪಡಿ ತಂದು ಇದರ ಭೂಮಾಫಿಯಾ ದಂಧೆ ನಿಲ್ಲಿಸುವ ಅನಿವಾರ್ಯ ಇತ್ತು. ಇದನ್ನೇ 56 ಇಂಚ್ ಗಂಡೆದೆಯ ಮೋದಿ ಮಾಡಿ ತೋರಿಸುತ್ತಿದ್ದಾರೆ. ಇದೇ ಬಜೆಟ್ ಅಧಿವೇಶನದಲ್ಲಿ ಈ ವಕ್ಫ್ ಕಾನೂನು ತಿದ್ದಿ ಹೊಸ ನಿಯಮ ಜಾರಿಗೆ ತಂದಿಟ್ಟು ಮೂಗುದಾಣ ಹಾಕಲಿದೆ ಎಂದೇ ಮೇಲ್ನೋಟಕ್ಕೆ ಗೋಚರಿಸುತ್ತಾ ಇದೆ. ಈ ತಿದ್ದುಪಡಿ ಭಾರತದ ವಕ್ಫ್ ಬೋರ್ಡ್ನ ಹೊಸ ಕಾನೂನು ಆಗಲಿದೆ. JPC ಸಿದ್ಧಪಡಿಸಿರುವ 500 ಪುಟಗಳ ವರದಿಯ ಕರಡು ಪ್ರತಿ ಮಂಗಳವಾರ ಜನವರಿ 28ಕ್ಕೆ ಸಮಿತಿಯ ಸದಸ್ಯರಿಗೆ ದೊರಕಲಿದೆ. ಮರುದಿನ ಅಂದರೆ ಜನವರಿ 29 ಬುಧವಾರ ಈ ಕರಡಿಗೆ ಎಲ್ಲಾ ಸದಸ್ಯರು ಅಂತಿಮ ಶರ ಹಾಕಿ JPC ವರದಿಗೆ ಅನುಮೋದನೆ ನೀಡಲಿದ್ದಾರೆ. ಪಾಲ್ ನೇತೃತ್ವದ ವಕ್ಫ್ ತಿದ್ದುಪಡಿ ಮಸೂದೆ ಪರಿಶೀಲನಾ ಸಮಿತಿ JPCಯಲ್ಲಿ 16 ಜನ ಆಡಳಿತ ಪಕ್ಷ ಮತ್ತು 10 ಮಂದಿ ಪ್ರತಿಪಕ್ಷ ಸದಸ್ಯರು ಇದ್ದಾರೆ. NDA ಸದಸ್ಯರು ಮಂಡಿಸಿದ ಎಲ್ಲ ಸಲಹಾ ರೂಪದ ಪ್ರಸ್ತಾವಗಳು ಅನುಮೋದನೆ ಪಡೆದುಕೊಂಡಿವೆ. ವಿಪಕ್ಷಗಳ 30 ಪ್ರಸ್ತಾವಗಳನ್ನು JPC ಸಾರಾಸಗಟವಾಗಿ ತಿರಸ್ಕರಿಸಿದೆ. ಇದರಿಂದಾಗಿ ಪ್ರತಿಪಕ್ಷಗಳು JPC ವರದಿಯನ್ನ ತೀವ್ರವಾಗಿ ವಿರೋಧಿಸಿವೆ. JPC ಎದುರು 44 ತಿದ್ದುಪಡಿ ಪ್ರಸ್ತಾಪ ಬಂದಿದ್ದವು. ಇದರಲ್ಲಿ ಪ್ರತಿಪಕ್ಷ 30 ಮತ್ತು NDA 14 ಪ್ರಸ್ತಾಪಗಳಿದ್ದವು. NDA ಮುಂದಿಟ್ಟಿದ್ದ ಈ 14 ಪ್ರಸ್ತಾಪಗಳನ್ನು ಮತಕ್ಕೆ ಹಾಕಿ ಪಾಸ್ ಮಾಡಲಾಯಿತು. ಸಭಾಧ್ಯಕ್ಷ ಓಂ ಬಿರ್ಲಾ ಸೂಚಿಸಿರುವಂತೆ ಬಜೆಟ್ ಅಧಿವೇಶನದ ಕಡೆಯ ಚರಣದಲ್ಲಿ ಈ JPC ವರದಿಯನ್ನು ಸರ್ಕಾರ ಸದನದಲ್ಲಿ ಮಂಡಿಸಿ ಅನುಮೋದನೆ ಪಡೆದುಕೊಳ್ಳುವ ಎಲ್ಲ ಸಾಧ್ಯತೆಗಳಿವೆ. NDA ಪರವಾಗಿ ನಿಶಿಕಾಂತ್ ದುಬೆ, ತೇಜಸ್ವಿ ಸೂರ್ಯ ಮತ್ತು ಅಪರಾಜಿತಾ ಸಾರಂಗಿ ಸೇರಿದಂತೆ ಇತರರು 14 ಬದಲಾವಣೆಗೆ ಪ್ರಸ್ತಾಪಿಸಿದ್ದರು. JPC ಮೊಹರು ಪಡೆದ ಪ್ರಸ್ತಾಪಗಳು: ವಕ್ಫ್ ಬೋರ್ಡ್ ಸದಸ್ಯರಲ್ಲಿ ಕನಿಷ್ಠ ಇಬ್ಬರು ಮುಸ್ಲಿಮೇತರ ನಾಮನಿರ್ದೇಶನ ಕಡ್ಡಾಯ. ರಾಜ್ಯ ಅಥವಾ ರಾಷ್ಟ್ರ ಮಟ್ಟದ ವಕ್ಫ್ ಬೋರ್ಡ್ಗಳಿಗೆ ಈ ನಿಯಮ ಕಡ್ಡಾಯ. ಯಾವುದೇ ಆಸ್ತಿ ವಕ್ಫ್ ಬೋರ್ಡಿಂದು ಅಂತ ಖಚಿತತೆ ಪಡೆಯಲು ರಾಜ್ಯ ಸರ್ಕಾರದ ಅಧಿಕಾರಿಯ ನೇಮಕ ಕಡ್ಡಾಯ. ತಿದ್ದುಪಡಿಯ ಮೂಲ ಕರಡಿನಲ್ಲಿ ಈ ಅಧಿಕಾರ ಜಿಲ್ಲಾಧಿಕಾರಿಗೆ ನೀಡಲಾಗಿತ್ತು. ಭೂಮಿಯನ್ನು ಯಾರೇ ವಕ್ಫ್ ಬೋರ್ಡ್ಗೆ ಬಿಟ್ಟುಕೊಡುವುದಾಗಿ ಪ್ರಕಟಿಸಿದ್ದರೆ ಅಂತವರು ಕನಿಷ್ಠ 5 ವರ್ಷ ಇಸ್ಲಾಂ ಧರ್ಮದ ಆಚರಣೆಯಲ್ಲಿರಬೇಕು. ಈ ಇಸ್ಲಾಂ ಆಚರಿಸುತ್ತಿರುವುದನ್ನ ಕಡ್ಡಾಯವಾಗಿ ಸಾಬೀತುಪಡಿಸಬೇಕು. ಒಟ್ಟಾರೆ ವಕ್ಫ್ ಬೋರ್ಡ್ಗೆ ಮೂಗುದಾಣ ಹಾಕೋದು ಖಚಿತವಾಗಿದೆ. News line, Vishwaplus TV.